ಅಡುಗೆ ಮನೆಯಲ್ಲಿ ಈ ವಸ್ತುಗಳನ್ನು ಎಂದಿಗೂ ಖಾಲಿಯಾಗಲು ಬಿಡಬೇಡಿ. ವಾಸ್ತುಶಾಸ್ತ್ರದಲ್ಲಿ ಅಡುಗೆ ಮನೆಗೆ ವಿಶೇಷ ಮಹತ್ವವಿದೆ. ಯಾಕೆಂದರೆ ಅಡುಗೆ ಮನೆಯಲ್ಲಿ ತಾಯಿ ಅನ್ನಪೂರ್ಣೇಶ್ವರಿ ಸದಾ ನೆಲೆಸಿರ್ತಾಳೆ ಎಂಬ ನಂಬಿಕೆ ಇದೆ. ಹಾಗಾಗಿ ಅಡುಗೆ ಮನೆಯನ್ನು ಯಾವಾಗಲೂ ನೀವು ಸ್ವಚ್ಛವಾಗಿಟ್ಕೊಳ್ಬೇಕು. ಇದಲ್ಲದೆ ಅಡುಗೆ ಮನೆಯಲ್ಲಿ ಕೆಲವು ವಸ್ತುಗಳನ್ನು ಖಾಲಿಯಾಗದಂತೆ ನೋಡಿಕೊಳ್ಳುವುದು ಅವಶ್ಯಕ. ಅದು ನಿಮ್ಮ ಸ್ವಂತ ಮನೆಯೇ ಆಗಿರಲಿ ಅಥವಾ ಬಾಡಿಗೆ ಮನೆಯೇ ಆಗಿರಲಿ, ಕೆಲವು ವಸ್ತುಗಳು ಖಾಲಿಯಾಗುವುದು ದಾರಿದ್ರ್ಯದ ಸಂಕೇತ. ಹಾಗಾಗಿ ಯಾವುದೇ ವಸ್ತುಗಳನ್ನು ಅಡುಗೆ ಮನೆಯಲ್ಲಿ ಖಾಲಿಯಾಗಲು ಬಿಡಬೇಡಿ. ಅಡುಗೆ ಮನೆಯಲ್ಲಿರುವ ಕೆಲವೊಂದು ವಸ್ತುಗಳು ಸಂಪತ್ತನ್ನು, ಕೆಲವೊಂದು ಗ್ರಹಗಳನ್ನು ಪ್ರತಿನಿಧಿಸ್ತದೆ. ಆ ವಸ್ತುಗಳು ಎಂದಿಗೂ ಖಾಲಿಯಾಗಬಾರ್ದು. ಖಾಲಿಯಾಗುವ ಮೊದಲೇ ಆ ವಸ್ತುಗಳನ್ನು ತಂದಿರಿಸಬೇಕು ಎನ್ನುತ್ತದೆ ವಾಸ್ತುಶಾಸ್ತ್ರ. ಈ ವಸ್ತುಗಳು ಖಾಲಿಯಾದರೆ ಋಣಾತ್ಮಕತೆ ಹೆಚ್ಚುತ್ತದೆ, ಮನೆಯ ಐಶ್ವರ್ಯ ದೂರವಾಗ್ತದೆ ಮತ್ತು ಬಡತನ ಹರಡಲು ಪ್ರಾರಂಭಿಸ್ತದೆ ಎಂಬ ನಂಬಿಕೆ ಇದೆ. ಈ ವಿಷಯಗಳಿಗೆ ಯಾವುದೇ ಧಾರ್ಮಿಕ ಪ್ರಾಮುಖ್ಯತೆ ಅಥವಾ ವೈಜ್ಞಾನಿಕ ಆಧಾರಗಳಿಲ್ಲದೇ ಇದ್ದರೂ ಜನರು ಈ ವಿಷಯಗಳನ್ನು ಬಹಳ ಹಿಂದಿನಿಂದಲೂ ನಂಬಿಕೊಂಡು ಬರ್ತಾ ಇದ್ದಾರೆ. ಅದರಲ್ಲಿ ಮೊದಲನೇದಾಗಿ ಅಕ್ಕಿ. ಅಕ್ಕಿ ಪ್ರತಿಯೊಂದು ಮನೆಯಲ್ಲಿ ಪ್ರತಿದಿನ ಬಳಸುವ ವಸ್ತು. ಬೆಳಗಿನ ತಿಂಡಿಯಿಂದ ಹಿಡಿದು ಮಧ್ಯಾಹ್ನ ಹಾಗೂ ರಾತ್ರಿಯ ಊಟದಲ್ಲೂ ಅಕ್ಕಿಯನ್ನು ಬಳಸಲಾಗ್ತದೆ. ಅಕ್ಕಿಯನ್ನು ಅಡುಗೆ ಮನೆಯಲ್ಲಿ ಬಳಕೆಗಷ್ಟೇ ಇಡಬೇಕು, ಇಲ್ಲದಿದ್ದರೆ ಕೀಟಗಳು ಅದರಲ್ಲಿ ಬಂದು ಸೇರ್ತವೆ ಎಂದು ಕೆಲವರು ನಂಬ್ತಾರೆ. ಅದು ಇದರಿಂದ ಅಡುಗೆ ಮನೆಯಲ್ಲಿ ಇಟ್ಟಿದ್ದ ಅಕ್ಕಿಯನ್ನು ಮೊದಲು ಮುಗಿಸಿ ನಂತರ ಹೊಸ ಅಕ್ಕಿಯನ್ನು ತರ್ತಾರೆ. ಅಪ್ಪಿತಪ್ಪಿ ಇದನ್ನು ಮಾಡಬೇಡಿ. ಅಕ್ಕಿಯು ಶುಕ್ರನಿಗೆ ಸಂಬಂಧಿಸಿದೆ ಮತ್ತು ಶುಕ್ರನನ್ನು ಸಂಪತ್ತು, ಬೆಳವಣಿಗೆಗೆ ಮತ್ತು ಭೌತಿಕ ಸಂತೋಷಗಳ ಅಂಶವೆಂದು ಪರಿಗಣಿಸಲಾಗ್ತದೆ. ಮನೆಯಲ್ಲಿ ಅಕ್ಕಿಯ ಅಂತ್ಯವು ಶುಕ್ರನ ದೋಷವನ್ನು ತೋರಿಸ್ತದೆ. ಶುಕ್ರನ ದೋಷದಿಂದ ಪತಿ ಪತ್ನಿಯರ ಸಂಬಂಧವು ಕಹಿಯಾಗ್ತದೆ. ಆದ್ದರಿಂದ ಮನೆಯಲ್ಲಿ ಅಕ್ಕಿ ಖಾಲಿಯಾಗಲು ಬಿಡಬೇಡಿ. ಅಕ್ಕಿ ಖಾಲಿಯಾಗುವುದು ದಾರಿದ್ರ್ಯದ ಸಂಕೇತ ಎಂದು ನಂಬಲಾಗಿದೆ. ಮೂರು ಹಿಡಿಯಷ್ಟಾದರೂ ಅಕ್ಕಿ ಮನೆಯಲ್ಲಿ ಇರಲೇಬೇಕು. ಇನ್ನು ಎರಡನೇದಾಗಿ ಅರಶಿನ. ಅರಶಿನ ಅಡುಗೆ ಮನೆಯ ಮಸಾಲೆಗಳಲ್ಲಿ ಬಹುತೇಕ ಎಲ್ಲದರಲ್ಲೂ ಬಳಸಲಾಗುವ ವಸ್ತುವಾಗಿದೆ. ಜ್ಯೋತಿಷದ ಪ್ರಕಾರ ಅರಶಿನದ ಸಂಬಂಧವು ಗುರುಗ್ರಹದೊಂದಿಗೆ ಇದೆ ಎಂದು ನಂಬಲಾಗಿದೆ. ನಿಮ್ಮ ಅಡುಗೆ ಮನೆಯಲ್ಲಿ ಅರಶಿನ ಖಾಲಿಯಾದರೆ ಅದು ಗುರುದೋಷದಂತೆ. ಗುರುವಿನ ದೋಷದಿಂದ ನಿಮಗೆ ಹಣದ ಕೊರತೆ ಶುರುವಾಗ್ತದೆ ಮತ್ತು ವೃತ್ತಿಯಲ್ಲಿ ಹಿನ್ನಡೆಯಾಗ್ತದೆ. ಆದ್ದರಿಂದ ಅಡುಗೆ ಮನೆಯಲ್ಲಿನ ಅರಶಿನ ಖಾಲಿಯಾಗ್ತಾ ಇದೆ ಎಂದಾದಲ್ಲಿ ಅದಕ್ಕೂ ಮುನ್ನ ಹೊಸ ಅರಶಿನ ತಂದು ಅರಶಿಣದ ಡಬ್ಬವನ್ನು ತುಂಬಿಸಿ. ಹಾಗೆಯೇ ಅರಶಿನವನ್ನು ಯಾರಿಂದಲೂ ಕೂಡ ಕೇಳಬೇಡಿ ಅಥವಾ ಯಾರಿಗೂ ಕೂಡ ಕೊಡಬೇಡಿ ಎಂಬುದನ್ನು ನೆನಪಿನಲ್ಲಿಡಿ. ಇನ್ನು ಮೂರನೇದಾಗಿ ಉಪ್ಪು. ಉಪ್ಪು ಇಲ್ಲದೆ ಯಾವುದೇ ಅಡುಗೆ ಅಪೂರ್ಣ. ಅಡುಗೆ ಮನೆಯಲ್ಲಿ ಉಪ್ಪು ಇಲ್ಲದೇ ಇದ್ದರೆ ಆಹಾರವನ್ನು ಬೇಯಿಸಲು ಸಾಧ್ಯವಿಲ್ಲ. ಕೆಲವರು ಮೊದಲು ಡಬ್ಬಿಯಲ್ಲಿ ತುಂಬಿದ ಉಪ್ಪನ್ನು ಮುಗಿಸಿ ನಂತರ ಅದರಲ್ಲಿ ಹೊಸ ಉಪ್ಪನ್ನು ತುಂಬುತ್ತಾರೆ. ಜ್ಯೋತಿಷಶಾಸ್ತ್ರದಲ್ಲಿ ಉಪ್ಪನ್ನು ರಾಹುವಿನ ವಸ್ತು ಎಂದು ಪರಿಗಣಿಸಲಾಗ್ತದೆ. ಅಡುಗೆ ಮನೆಯಲ್ಲಿ ಉಪ್ಪು ಖಾಲಿಯಾದರೆ ರಾಹುವಿನ ದುಷ್ಟ ಕಣ್ಣು ನಿಮ್ಮ ಮೇಲೆ ಬೀಳ್ತದೆ ಮತ್ತು ನಂತರ ನಿಮ್ಮ ಕೆಲಸವು ಹದಗೆಡಲು ಪ್ರಾರಂಭಿಸ್ತದೆ ಮತ್ತು ನೀವು ಆರ್ಥಿಕ ಬಿಕ್ಕಟ್ಟನ್ನು ಎದುರಿಸಬೇಕಾಗ್ತದೆ. ಅಡುಗೆ ಮನೆಯಲ್ಲಿ ಉಪ್ಪಿನ ಡಬ್ಬಿಯನ್ನು ಎಂದಿಗೂ ಖಾಲಿಯಾಗಿ ಬಿಡಬೇಡಿ. ಅದರ ಜೊತೆಗೆ ಇನ್ನೊಬ್ಬರ ಮನೆಯಿಂದ ಉಪ್ಪನ್ನು ಕೇಳಬಾರ್ದು. ಹಾಗೆಯೇ ಉಪ್ಪನ್ನು ಸಂಜೆಯ ನಂತರ ಯಾರಿಗೂ ಕೊಡಬಾರ್ದು. ಜೊತೆಗೆ ಉಪ್ಪನ್ನು ಯಾರಿಗೂ ದಾನ ಮಾಡಬಾರ್ದು. ಹೀಗೆ ಮಾಡೋದ್ರಿಂದ ನಿಮ್ಮ ಸ್ವಂತ ಮನೆಯ ಅಡುಗೆ ಮನೆ ಯಾವಾಗಲೂ ಖಾಲಿಯಾಗಿರ್ತದೆ. ಅಂದರೆ ಹಣಕಾಸಿನ ಸಮಸ್ಯೆ ನಿಮ್ಮನ್ನು ಕಾಡ್ತದೆ.
ಇನ್ನು ಹಿಟ್ಟುಗಳು. ಕೆಲವು ಮನೆಗಳಲ್ಲಿ ಅಡುಗೆ ಮನೆಯಲ್ಲಿನ ಹಿಟ್ಟಿನ ಡಬ್ಬವು ಸಂಪೂರ್ಣವಾಗಿ ಖಾಲಿಯಾದಾಗ ಅದರಲ್ಲಿ ಹೊಸ ಹಿಟ್ಟನ್ನು ತುಂಬುತ್ತಾರೆ. ನೀವು ಹೀಗೆ ಮಾಡ್ತಾ ಇದ್ದರೆ ತಕ್ಷಣ ಅದನ್ನು ನಿಲ್ಲಿಸಿ. ಡಬ್ಬದಲ್ಲಿ ಹಿಟ್ಟು ಸಂಪೂರ್ಣವಾಗಿ ಖಾಲಿಯಾಗುವ ಮೊದಲು ಅದಕ್ಕೆ ಹೊಸ ಹಿಟ್ಟನ್ನು ತುಂಬಿಸಿ. ಹಾಗೆಯೇ ಮನೆಯಲ್ಲಿ ಎಣ್ಣೆ ಮತ್ತು ಸಾಸಿವೆಯನ್ನು ಕೂಡ ಎಂದಿಗೂ ಖಾಲಿಯಾಗದಂತೆ ನೋಡಿಕೊಳ್ಳಿ. ಎಣ್ಣೆ ಶನಿಗ್ರಹಕ್ಕೆ ಸಂಬಂಧಿಸಿದೆ ಎಂಬ ನಂಬಿಕೆ ಇದೆ. ಇವು ಖಾಲಿಯಾದರೆ ನೀವು ಶನಿಯ ಕೋಪಕ್ಕೆ ಬಲಿಯಾಗ್ಬೋದು ಎಂದು ಅರ್ಥ. ಹಾಗೆಯೇ ನೀರು. ಹಿಂದೆಲ್ಲ ದೊಡ್ಡ ತಾಮ್ರದ ಹಂಡೆಗಳಲ್ಲಿ ಹಾಗೂ ಮಡಿಕೆಗಳಲ್ಲಿ, ಬಿಂದಿಗೆಗಳಲ್ಲಿ ತಪ್ಪದೆ ಅಡಿಗೆ ಕೋಣೆಯಲ್ಲಿ ನೀರನ್ನು ತುಂಬಿ ಇಡ್ತಾ ಇದ್ರು. ಈಗ ಅಡುಗೆ ಕೋಣೆಗಳಲ್ಲಿ ನಲ್ಲಿಗಳ ಮುಖಾಂತರ ನೀರನ್ನು ಉಪಯೋಗಿಸಲಾಗ್ತದೆ ಅಥವಾ ಫಿಲ್ಟರ್ ನೀರನ್ನು ಉಪಯೋಗಿಸ್ತಾರೆ. ಆದರೆ ಅಡುಗೆ ಕೋಣೆಯಲ್ಲಿ ನೀರು ತುಂಬಿದ ಬಿಂಗಿ ಬಿಂದಿಗೆಯನ್ನಾದರೂ ಇಡಲೇಬೇಕು. ಇದರಿಂದ ಲಕ್ಷ್ಮಿ ನೆಲೆಸ್ತಾಳೆ, ಹಾಗೆಯೇ ಮನೆಯಲ್ಲಿ ದವಸ ಧಾನ್ಯಗಳಿಗೆ ಕೊರತೆ ಆಗುವುದಿಲ್ಲ ಎಂಬ ನಂಬಿಕೆ ಇದೆ. ಹೀಗೆ ಅಡುಗೆ ಮನೆಯಲ್ಲಿ ಈ ವಸ್ತುಗಳು ಖಾಲಿಯಾಗದಂತೆ ಇರುವಂತೆ ನೋಡಿಕೊಂಡ್ರೆ ಮನೆಯ ಏಳಿಗೆ, ಅಭಿವೃದ್ಧಿಗೆ ತುಂಬ ಒಳ್ಳೆಯದು.